ಈ ವಿಡಿಯೋದಲ್ಲಿ ನಾನು ಕೆ ಸಿ ಇ ಟಿ last ಇಯರ್ದು cut off ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಸೀಟ್ ಮ್ಯಾಟ್ರಿಕ್ಸ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದೆಲ್ಲ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಕೆ ಎ ವೆಬ್ಸೈಟಲ್ಲಿ ಸಿಗುತ್ತೆ. ಅದಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನೀವು ಜಸ್ಟ್ ನೀವು ಕೆ ಎ ಅಂತ ಟೈಪ್ ಮಾಡಿದ್ರೆ ಸಾಕು, ಅದರ ಅಫಿಷಿಯಲ್ ಲಿಂಕ್ ಇಲ್ಲಿ ಓಪನ್ ಆಗುತ್ತೆ. ಫಸ್ಟ್ನೇ ಲಿಂಕೇನೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ಬಂದು ಫಸ್ಟಿಗೆ ಇತ್ತೀಚಿನ ಪ್ರಕರಣಗಳಲ್ಲಿ ನಿಮಗೆಲ್ಲ ಲಿಂಕ್ಸ್, ಆಪ್ಷನ್ ಎಂಟ್ರಿ ಲಿಂಕ್ ಆಗಿರ್ಬೋದು, ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಲಿಂಕ್ ಆಗಿರ್ಬೋದು, ಎಲ್ಲ ಲಿಂಕ್, ಎಲ್ಲ ಲೇಟೆಸ್ಟ್ ಇನ್ಫಾರ್ಮೇಷನ್ ಇಲ್ಲಿ ಬರ್ತಾ ಹೋಗುತ್ತೆ ಇತ್ತೀಚಿನ ಪ್ರಕರಣಗಳಲ್ಲಿ. ನೆಕ್ಸ್ಟ್ ನೀವು ಲಾಸ್ಟ್ ಇಯರ್ದು ಯಾವುದಾದ್ರೂ ಸೀಟ್ ಮ್ಯಾಟ್ರಿಕ್ಸ್ ಡೌನ್ಲೋಡ್ ಮಾಡ್ಕೋಬೇಕು, ಕಟ್ ಆಫ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಹಿಂದಿನ ವರ್ಷದ ವಿವರಗಳ ಮೇಲೆ ಟ್ಯಾಪ್ ಮಾಡಿದ್ರೆ ನಿಮ್ಗೆ U G C T twenty twenty four, AYUSH twenty four ಅಥವಾ ನೀಟ್ ಟ್ವೆಂಟಿ ಫೋರ್, ಆಮೇಲೆ ಟ್ವೆಂಟಿ ಟೂದು, ಟ್ವೆಂಟಿ ತ್ರೀದು ಎಲ್ಲ ವರ್ಷದ ಇನ್ಫಾರ್ಮೇಷನ್ ಇಲ್ಲಿ ಅವೈಲೇಬಲ್ ಇದೆ. ನೀವು ಅಕಸ್ಮಾತ್ ಫೋನಲ್ಲಿ ಅಥವಾ ಟ್ಯಾಬಲ್ಲಿ ಮಾಡ್ತಾ ಇದ್ರೆ ಇಲ್ಲಿ ಮೂರು ಲೈನ್ ಬರ್ತಾ ಹೋಗುತ್ತೆ ರೈಟ್ ಸೈಡಲ್ಲಿ, ಅದನ್ನು ನೀವು ಟ್ಯಾಪ್ ಮಾಡಿದ್ರೆ ಇದೇ ಸೇಮ್ ಆಪ್ಷನ್ ನಿಮಗೆ ಕಾಣಿಸುತ್ತೆ. ಈಗ U G C T twenty twenty four ಮೇಲೆ ಟ್ಯಾಪ್ ಮಾಡೋಣ. ಇಲ್ಲಿ ನಿಮ್ಗೆ ಎಷ್ಟೊಂದು ಆಪ್ಷನ್ಸ್ ಇದೆ, ಲೈಕ್ ಕಟ್ ಆಫ್ಸ್ನ ಡೌನ್ಲೋಡ್ ಮಾಡ್ಕೊಬೋದು. ಇಲ್ಲೇ ಹೋದರೆ ಇಲ್ಲೇ ಸಿಗುತ್ತೆ ಅಣಕು ಹಂಚಿಕೆ ಕಟ್ ಆಫ್ ಅಂತ. ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ನಿಮಗೆ ಇಂಜಿನಿಯರಿಂಗ್ ಕಟ್ ಆಫ್ ಬೇಕಾ ಅಥವಾ ನೀಟಿನ ಬೇಕಾ, ಆಯುಷ್ ಬೇಕಾ, ಆಯುರ್ವೇದಿಕ್ ಬೇಕಾ, ಎಲ್ಲದ್ರ ಬಗ್ಗೆ ಕೊಟ್ಟಿದ್ದಾರೆ. ನೀವು ಹೋಗಿ ಇಲ್ಲಿ ಡೌನ್ಲೋಡ್ ಆಪ್ಷನ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಅದೇ ಥರ ಫಸ್ಟ್ ರೌಂಡ್ದು, ಸೆಕೆಂಡ್ ರೌಂಡ್ದು, ಆಮೇಲೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ದು ಎಲ್ಲದ್ರದ್ದು ಇನ್ಫಾರ್ಮೇಷನ್, ಎಲ್ಲದ್ರದ್ದು ಕಟ್ ಆಫ್ ಅವೈಲೇಬಲ್ ಇದೆ. ಹೋಗಿ ನೀವು ಪಿ ಡಿ ಎಫ್ ಡೌನ್ಲೋಡ್ ಮಾಡಿಕೊಂಡು ಆಪ್ಷನ್ ಎಂಟ್ರಿಗೆ ಯೂಸ್ ಮಾಡ್ಕೊಬೋದು. ಅದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೋರ್ದು, ಟ್ವೆಂಟಿ ತ್ರೀದು ಎಲ್ಲದೂ ಆಪ್ಷನ್ ಇದೆ. ಸೊ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. Thank you.